ನಮಸ್ಕಾರ ಕನ್ನಡ ಕಲಾವೇದಿಕೆ ಚಾನೆಲ್ ವೀಕ್ಷಕರಿಗೆ. ಇವತ್ತು ರಿಯಾನ್ಸ್ ಕಂಪನಿಯ ಔಷಧಿಗಳನ್ನು ಇಲ್ಲಿ ಸೇಡಂ ತಾಲೂಕಿನಲ್ಲಿ ನಮ್ಮ ಮಾಮರು ಇರ್ತಾರೆ, ಲಕ್ಷ್ಮಣ ಅಂತೇಳಿ. ಅವರು ಸಮಾಜದ ಮುಖಂಡರು. ಅವರಿಗೆ ಮೈಕೈ ನೋವಿದೆ, ತುಂಬ ಅಡ್ಡಾಡ್ತಾರೆ ಅವರು. ಡೇ ನೈಟ್ ಅನ್ನೋದೇ ಗಾಡಿಯಲ್ಲಿ ಟೂ ವೀಲರ್ನಲ್ಲಿ ತುಂಬ ಅಡ್ಡಾಡ್ತಾರೆ. ಸುಮಾರು ಒಂದು ದಿನಕ್ಕೆ ನೂರು ಇನ್ನೂರು ಕಿಲೋಮೀಟ್ರ್ ಜರ್ನಿ ಮಾಡ್ತಿರ್ತಾರೆ. ಅದಕ್ಕಾಗಿ ಅವ್ರಿಗೆ ಸ್ವಲ್ಪ ಮೈಕೈ ನೋವಿದೆ. ಅವರಿಗೆ ಅಮೃತ್ ಜ್ಯೂಸ್ ನಂತರ ಒಂದು ಪವರ್ ಬೂಸ್ಟರ್ ಕೊಡ್ತಾ ಇದ್ದೀವಿ. ಇದನ್ನು ಅವರು ಸೇವಿಸಿ ನಂತರ ಇದರ ರಿಸಲ್ಟ್ ಹೇಳ್ತಾರೆ. ಕಂಪಲ್ಸರಿ ಈಗಾಗಲೇ ಭಾಳಷ್ಟು ಜನಗೆ ಜನಗಳಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ಆರಾಮಾಗಿದೆ, ಅವ್ರ ರಿಸಲ್ಟ್ ಕೂಡ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ನಮ್ಮ ಮಾಮವ್ರಿಗೆ ಕೊಡ್ತಾ ಇದ್ದೀವಿ. ಅವರು ಇದನ್ನು ಸೇವನೆ ಮಾಡಿ ನಂತರ ರಿಸಲ್ಟ್ ಹೇಳ್ತಾ ಹೇಳ್ತಾರೆ. ನಂತರ ಇದಾದ ನಂತರ ಅವರ ರಿಸಲ್ಟ್ ಏನಿದೆ ಅನ್ನೋದು ಕೂಡ ವಿಡಿಯೋ ಮಾಡಿ ತಮ್ಗೆ ಹಾಕ್ತೀನಿ. ತಮಗೆ ಇನ್ನೂ ಇತರರಿಗೆ ಯಾರಿಗಾದರೂ ಔಷಧಿ ಬೇಕಾದಲ್ಲಿ, ಅಂದರೆ ಇದು ಯಾವ ಯಾವ ಕೆಲಸ ಮಾಡುತ್ತೆ ಅಂದರೆ ಸುಮಾರು ಆರುನೂರ ಐವತ್ತು ರೋಗಗಳ ಮೇಲೆ ಕೆಲಸ ಮಾಡುತ್ತೆ. ಮೂಲವ್ಯಾಧಿ ಆಗಿರ್ಬೋದು, ಕ್ಯಾನ್ಸರು, ಡಯಾಬಿಟೀಸು, ನಂತರ ಮೈಕೈ ನೋವು, ಸ್ತ್ರೀ ರೋಗಗಳು, ಗುಪ್ತ ರೋಗಗಳು, ಬಿಳಿ ಸೆರಗು, ಕೆಂಪು ಸೆರಗು, ಶೀಘ್ರ ಸ್ಖಲನ, ಇತರ ಎಲ್ಲ ರೋಗಗಳಿಗೆ ನಮ್ಮ ಹತ್ರ ಔಷಧಿ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಇತರರಿಗೆ ಯಾರಿಗಾದರೂ ಬೇಕಾದಲ್ಲಿ ನಮ್ಮ ನಂಬರ್ಗೆ ಕಾಲ್ ಮಾಡಿ ಈ ಔಷಧಿಗಳನ್ನು ತರಿಸ್ಕೊಳ್ಳತಕ್ಕದ್ದು. ಯಾವುದೇ ಕಾಯಿಲೆಗೆ ಇಲ್ಲ ಅನ್ಲಿಕ್ಕಿಲ್ಲ, ಪ್ರತಿಯೊಂದು ಕಾಯಿಲೆಗೆ, ಮಾನಸಿಕ ಕಾಯಿಲೆ ಹಿಡ್ಕೊಂಡು ಟೋಟಲ್ ಎಲ್ಲ ಕಾಯಿಲೆಗಳಿಗೆ ಕೂಡ ನಮ್ಮ ಹತ್ರ ಔಷಧಿ ಇದೆ. ಇದು ಕಂಪನಿ ಗೌರ್ಮೆಂಟ್ ಸರ್ಟಿಫೈಡ್, ಭಾರತ ಸರ್ಕಾರದ ಮಾನ್ಯತೆ ಪಡೆದಿರುವಂಥ ಕಂಪನಿ ಇದೆ. ಅದಕ್ಕಾಗಿ ಈ ತರಹದ ಔಷಧಿಗಳು ಯಾರಿಗಾದರೂ ಬೇಕಾದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರುವ ನಂಬರ್ಗೆ ಕಾಲ್ ಮಾಡಿ ತರಿಸ್ಕೊಳ್ಬೋದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಂತರ ಇವರು ಔಷಧಿ ತಗೊಂಡು ಸ್ವಲ್ಪ ದಿವಸಕ್ಕೆ ಮತ್ತೆ ವಿಡಿಯೋ ಮಾಡೋಣ. ನಮಸ್ಕಾರ.